ಲೀಕೇಜ್ ಆಗಿ ಮನೆ ತುಂಬ ತುಂಬ್ಕೊಂಡ್ಬಿಡುತ್ತೆ. ಬರೀ ಐದು ನಿಮಿಷ ಬಿಟ್ಟ ತಕ್ಷಣ ಸ್ಫೋಟ ಆಗುತ್ತೆ. ನೀವು ಒಲೆ ಮೇಲೆ ಏನು ಇಟ್ಟಿರ್ತೀರಿ, ಹೊರಗಡೆ ಕೆಲಸ ಮಾಡ್ತಿರ್ತೀರಿ, ಕೆಲವು ಪೇಪರ್ ಓದ್ತಿರ್ತಾರೆ, ಕೆಲವು ಫೋನಲ್ಲಿ ಮಾತಾಡ್ತಿರ್ತಾರೆ, ಇನ್ನು ಕೆಲವು ಟಿ ವಿ ಸೀರಿಯಲ್ ನೋಡಕ್ಕೆ ಇಟ್ಬಿಟ್ಟಂದ್ರೆ ಮುಗಿದೋಗ್ಬಿಡುತ್ತೆ. ಅಡುಗೆ ಮನೆಗೆ ಬೆಳ್ಳಿಗರಲ್ಲ ಸೀದು ಕಪ್ಪಗಾಗಿ ನಮ್ಮ ಪಕ್ಕ ಮನೆ ಬಂದ ಹೇಳ್ಬೇಕು, ನೀವು ಗ್ಯಾಸ್ ವಾಸನೆ ಬರುತ್ತೆ ನೋಡ್ರಿ ಅಂತೇಳಿ.
ಅದು ಸರಿ. ಟಿ
ಅಲ್ಲಿವರೆಗೆ ಅಡುಗೆ ಮನೆಗೆ ತೆಗಿರಲ್ಲ, ಯಾಕಂದರೆ ಟಿ ವಿ ಸೀರಿಯಲ್ ಮೇಲೆ ಸ್ಟಾರ್ಟ್ ಆಗಿರ್ತಾರೆ.
ಹೌದು.
ಇಲ್ಲಿ ನೋಡಿ, ಈ ಥರ ಆಫ್ ಆಯ್ತು ಅಂದರೆ ಫೈವ್ ಮಿನಿಟ್ಸ್ ಬಿಟ್ಟು ತಕ್ಷಣ ಸ್ಫೋಟ ಆಗುತ್ತೆ.
ಹ್ಞೂ.
ಅದು ನಮ್ಮ ಡಿವೈಸ್ ಇತ್ತಂದರೆ ಈ ಥರ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ನೋಡಿ, ಈ ಥರ ಇಡೀ ದಿನ ಆನಾಗಿದ್ರೆ ತೊಂದರೆ ಇಲ್ಲ. ಇಲ್ಲಿ ನೋಡಿ, ಎಷ್ಟು ಥರ ಬಿಡಿ ಏನು ನೋಡಿ, ಇಷ್ಟ ತಿರಿತೀನಿ ಅಂತ ಅದು ಅದಕ್ಕೆ ಮುಟ್ಟಿದ್ರೆ ಹತ್ಕೊಳ್ಳುತ್ತೆ. ಇಲ್ಲಿ ನೋಡಿ, ಈಗ ಮುಟ್ಟಿದ್ರೆ ಮಾತ್ರ ಹತ್ಕೊಳ್ಳುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಆನಾಗಿದ್ರೆ ಎಫೆಕ್ಟ್ ಆಗಲ್ಲ. ನೋಡಿ, ಉರಿತಿರುತ್ತಲ್ಲ, ಉರಿತಿರುವಾಗ ನಿಮ್ಗೆ ಕಳಿಸಿಬಿತ್ತಂದರೆ ಅದು ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ, ಅದಕ್ಕದೇ ಬಂದಾಗುತ್ತೆ. ಆಮೇಲೆ ಇನ್ನೊಂದು, ಸಿಲಿಂಡರ್ ಒಳಗೆ ವಾಷರ್ ಇಲ್ಲ ಅಂದ್ರೆ ನೀವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ನೋಡಿ, ಈಗ ಸಿಲಿಂಡರ್ ಒಳಗೆ ವಾಷರ್ ಕಂಪ್ಲೇಂಟ್ ಇದ್ದರೆ ನಿಮ್ಮ ರೆಗ್ಯುಲೇಟರ್ ವರ್ಕ್ ಆಗಲ್ಲ. ಇಲ್ಲಿ ನೋಡಿ, ಇದು ಹಾಕ್ತೀವಲ್ಲ,
ನಾನು ಬೇರೆದು ಹಾಕಿದೆ ಮೊನ್ನೆ, ಹಂಗೆ ಇದು ಹೋಗ್ತಾ ಇದೆ. ವಾಷರ್ ಸರಿ ಇದೆಯಾ?
ಇಲ್ಲಿ ನೋಡಿ, ಇದು ಹಾಕಿರ್ತೀವಲ್ಲ, ಇಲ್ಲಿಟ್ಟಿರ್ತೀವಿ. ಇಟ್ಟಾಗ ಇಲ್ಲಿ ನೋಡಿ, ಇದನ್ನ ಹಾಕಿದ್ವಿ ಅಂದರೆ ನೋಡಿ, ಇದನ್ನ ಹಾಕಿ ಆನ್ ಮಾಡಿದ್ರೆ ಗ್ಯಾಸ್ ಇಲ್ಲೇ ಹೋಗ್ತದೆ, ವಾಷರ್ ಇಲ್ದಾಗ ಆದರೆ.
ಹೋಗ್ತಾ ಇರುತ್ತೆ.
ಆದರೆ ನಮ್ದಿತ್ತಂದರೆ ಆ ಸಿಲಿಂಡರ್ ಒಳಗೆ ವಾಷರ್ ಇಲ್ಲ ಅಂದ್ರೂ ನೀವು ನೆಮ್ಮದಿಯಾಗಿ ಅಡುಗೆ ಮಾಡ್ಬೋದು.
ಹೌದಾ? ಸರಿ ಆಗುತ್ತಾ? ವಾಷರ್ ಹೆಂಗಿದ್ರು ಆಟೋಮೆಟಿಕ್ ಇದಾಗುತ್ತಾ? ಹಾಂ.
ಇಲ್ಲ ನೋಡಿ, ವಾಷರ್ ವಾಷರ್ ತೆಗ್ದೀನಿ.
ಅಲ್ಲ ಸರ್, ನಾನು ಹೇಳ್ತಿರೋದು ಹೆಂಗೆ ಗೊತ್ತಾ, ಒಂದಕ್ಕೆ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ ಅದು, ಯಾಕೆಂದರೆ ಹಿಂಗೆ ಇದಾಗ ಇದಾಗ್ತಾ ಹಾಂ, ಅದನ್ನೇ ಈಗ ತೆಗೆದ್ರಲ್ಲ,
ಹೌದು ಮೇಡಮ್, ನಾನೇ ನಾನೇನು ತೋರಿಸ್ತಾ ಇದ್ದೀನಿ ಹೇಳ್ರಿ. ಈಗ ವಾಷರ್ ಇಲ್ಲ ಅಂದ್ರೂ ನೀವು ಅಡುಗೆ ಮಾಡ್ಕೋಬೋದು.
ಮಾಡ್ಬೋದಾ?
ನೋಡಿ, ಉರಿತಿರುತ್ತಲ್ಲ, ವಾಷರ್ ಇಲ್ದಾಗ ಇದು ಪೈಪ್ ಕಳಿಸಿ ಬಿತ್ತಂದ್ರೆ ಅದಕ್ಕದೇ ಆಫ್ ಆಗುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ. ಇಷ್ಟು ಸೇಫ್ಟಿ ಇದೆ. ಆಮೇಲೆ ಇದ್ರಾಗ ಸೇವ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಸಿಲಿಂಡರ್ ಒಂದು ತಿಂಗಳಿಗೆ ಖಾಲಿ ಆತಂದರೆ ಇದು ಹಾಕಿದ ಮೇಲೆ ಒಂದು ಹತ್ತರಿಂದ ಹದಿನೈದು ದಿನ ಹೆಚ್ಚಿಗೆ ಬರುತ್ತೆ. ಈಗಿನ ರೇಟಲ್ಲಿ ನಿಮ್ಮ ಮನೆಗೆ ಒಂದು ಸಿಲಿಂಡರ್ ಒಂದು ತಿಂಗಳಿಗೆ ಖಾಲಿ ಆತಂದರೆ ನಿಮ್ಮ ದಿನಕ್ಕೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ಖರ್ಚು ಬರುತ್ತೆ. ಅದೇ ಒಂದು ಹತ್ತು ದಿನ ಹೆಚ್ಚಿಗೆ ಬಂತಂದರೆ ನಿಮ್ಮ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಪರ್ ಡೇ ಸೇವ್ ಆಗುತ್ತೆ. ಹಂಗಾಗಿ ಇದಕ್ಕೆ ಮೂರು ವರ್ಷ ವಾರಂಟಿ ಇದೆ, ಮೂವತ್ತು ವರ್ಷ ಲೈಫ್ ಇದೆ. ನೀವು ಒಂದು ಸಲ ಇನ್ವೆಸ್ಟ್ ಮಾಡಿದರೆ ನಿಮ್ಮ ಲೈಫ್ ಮೂವತ್ತು ವರ್ಷ ಆರಾಮ ಇಟ್ಕೋಬೋದು. ಆಮೇಲೆ ನೀವೇನು ಒಂದ್ಸಲ ಇನ್ವೆಸ್ಟ್ ಮಾಡ್ತೀರಲ್ಲ, ಆ ಅಮೌಂಟ್ ನಿಮಗೆ ಒಂದು ವರ್ಷದೊಳಗೆ ವಾಪಸ್ ಬಂದುಬಿಡುತ್ತೆ. ಅಂದರೆ ಸೇವಿಂಗ್ಸ್ ಒಳಗೆ ಇನ್ನೂ ಇಪ್ಪತ್ತೊಂಬತ್ತು ವರ್ಷ ಫುಲ್ ಸೇವಿಂಗ್. ಇದಿದ್ದು ಸ್ಫೋಟ ಅಂತಂದ್ರೆ ಹದಿನೈದು ಕೋಟಿವರೆಗೆ ಇನ್ಸೂರೆನ್ಸ್ ಇರುತ್ತೆ. ಇದಿದ್ದು ಆಕಸ್ಮಿಕ ಸ್ಫೋಟ ಅಂತಂದರೆ ಹದಿನೈದು ಕೋಟಿವರೆಗೂ ನೀವೇ ಇನ್ಸೂರೆನ್ಸ್ ಕಂಪ್ನಿ ಕ್ಲೈಮ್ ಮಾಡ್ಕೋಬೋದು. ಹಾಗಾಗಿ ಇದಕ್ಕೆ ಮೂರು ವರ್ಷ ವಾರಂಟಿ ಇದೆ, ಮೂವತ್ತು ವರ್ಷ ಲೈಫ್ ಇದೆ, ಹದಿನೈದು ಕೋಟಿ ಇನ್ಸೂರೆನ್ಸ್ ಇದೆ, ಸೇಫ್ಟಿ ಇದೆ, ಸೇವ್ ಇದೆ. ಯೂಸ್ ಮಾಡ್ತಾರೆ ಒಳ್ಳೆಯದು. ನೋಡಿ, ಸೇಫ್ಟಿ ಇದೆ, ಸೇವ್ ಇದೆ. ಮನೇಲಿ washing machine, T V, fridge, ಸ್ವಲ್ಪ ಸ್ವಲ್ಪ ಗಾಡ್ರೇಜ್, ಮಂಚ ಇವಂತ.
ಏನು Lakshmi, ನಿಮ್ಮ ಮನೆಗೆ ಹಾಕ್ಸ್ಕೊಂಡು ಆಮೇಲೆ ಕಳಿಸ್ತೀಯಾ ಬೆಳಗ್ಗೆನಾ? ನಾಳೆ ಇವತ್ತು ಸಂತೆ ಅದಕ್ಕೆ.